Vachanananda Swami ಬಗ್ಗೆ ವಾಚಮ ಗೋಚರವಾಗಿ ಮಾತನಾಡಿರುವಂತಹ ಬಸವನಗೌಡ ಪಾಟೀಲ್ ಯತ್ನಾಳ್, ವಿಜಯೇಂದ್ರನಿಂದ ದುಡ್ಡು ತೆಗೆದುಕೊಂಡು ದೆಹಲಿಗೆ ಹೋಗಿ ನಾಟಕ ಆಡ್ತಿದಾರ ವಚನಾನಂದ. ವಿಜಯೇಂದ್ರ ಧರ್ಮಸ್ಥಳ ವಿವಾದದಲ್ಲಿ ಯಾರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಮತ್ತೆ ಯಾಕೆ? ಧರ್ಮಸ್ಥಳ ವಿವಾದವನ್ನ NIA ತನಿಖೆ ಮಾಡಬೇಕು ಅಂತ ಒತ್ತಾಯ ಮಾಡ್ತಿರೋದೇ ಒಂದು ಷಡ್ಯಂತ್ರನ? ನಮಸ್ಕಾರ, Bookanakere Diaryಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಧರ್ಮಸ್ಥಳ ವಿವಾದ ದಿನದಿಂದ ದಿನಕ್ಕೆ ಬೇರೆ ಬೇರೆ ಸ್ವರೂಪವನ್ನು ಪಡ್ಕೊಳ್ತಿದೆ. BJP ವಿವಾದವನ್ನು ಇಟ್ಕೊಂಡು ರಾಜಕೀಯವಾಗಿ ತನ್ನ ಬೇಳೆ ಬೇಯಿಸಿಕೊಳ್ಳಿಕ್ಕೆ ಪ್ರಯತ್ನವನ್ನು ಪಡ್ತಿತ್ತು. ಈಗ ಅದರ ಬುಡಕ್ಕೆ ಬಿಸಿನೀರು ಬಂತು ಅನ್ನೋ ರೀತಿ ಆಗಿದೆ. ಇದಲ್ಲದೆ ವಚನಾನಂದ ಸ್ವಾಮಿ ಇನ್ನೊಂದಷ್ಟು ಸ್ವಾಮೀಜಿಗಳನ್ನು ಕರ್ಕೊಂಡು ದೆಹಲಿಗೆ ಹೋಗಿ ಅಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನು ಭೇಟಿ ಮಾಡಿ ಧರ್ಮಸ್ಥಳ ವಿವಾದವನ್ನು NIA ತನಿಖೆ ಮಾಡಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಈ ವಚನಾನಂದ ಹಿಂದೆ BY Vijayendra ಇದ್ದಾರೆ ಅಂತೇಳಿ ಬಸವನಗೌಡ ಪಾಟೀಲ್ ಯತ್ನಾಳ್ ಮಾತಾಡಿದ್ದಾರೆ. ಅದಲ್ಲದೆ ವಚನಾನಂದ ಬಗ್ಗೆ ಬಹಳ ತೀಕ್ಷ್ಣವಾದಂಥ ಮಾತುಗಳನ್ನು ಆಡಿದ್ದಾರೆ ಯತ್ನಾಳ್. ಜೊತೆಗೆ BY ವಿಜಯೇಂದ್ರಗೂ ಕೂಡ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಹಾಗಿದ್ರೆ ಏನು ನಡೀತಾ ಇದೆ ಧರ್ಮಸ್ಥಳ ವಿವಾದಕ್ಕೆ ಸಂಬಂಧಪಟ್ಟಂತೆ, ಅದರಲ್ಲೂ BJP ಸುತ್ತ ಏನು ನಡೀತಾ ಇದೆ ಅನ್ನುವಂಥ ವಿಷಯಗಳನ್ನು ನಿಮ್ಮ ಮುಂದೆ ಇಡ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Bookanakere Diaryಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಧರ್ಮಸ್ಥಳ ವಿವಾದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿಯವರೆಗೆ ವಚನಾನಂದ ಸ್ವಾಮಿ ಒಂದೇ ಒಂದು ಮಾತನ್ನು ಆಡಿರಲಿಲ್ಲ. ಅಲ್ಲಿ ನಡೆದಂತಹ ಕೊಲೆಗಳು, ಅತ್ಯಾಚಾರಗಳ ಬಗ್ಗೆ, ಹೆಣ್ಮಕ್ಳ ಮೇಲಿನ ದೌರ್ಜನ್ಯದ ಬಗ್ಗೆ ತುಟಿ ಪಿಟಕ್ಕಂದಿರಲಿಲ್ಲ. ಆದರೆ ಈಗ ದಿಢೀರನೆ ಅವ್ರಿಗೆ ಜ್ಞಾನೋದಯ ಆಗಿದೆ, ಧರ್ಮ ರಕ್ಷಣೆಯ ಜ್ಞಾನೋದಯ ಆಗಿದೆ. ಹಿಂದೂ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಆಗಿದೆ, ಕೊಲೆ ಆಗಿದೆ, ಅತ್ಯಾಚಾರ ಆಗಿದೆ ಅನ್ನೋದು ಗೊತ್ತಾಗಿರಬಹುದು. ಈಗ ಧರ್ಮಸ್ಥಳ ವಿವಾದವನ್ನು NIA ತನಿಖೆ ಮಾಡಬೇಕು ಅಂತ ಹೇಳಿ ಅವರು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಬಳಿ ಮನವಿ ಮಾಡಿದ್ದಾರೆ. ಅವ್ರ ಜೊತೆ ಇನ್ನೂ 7 ಜನ ಸ್ವಾಮೀಜಿಗಳಿದ್ದರು. ಅವರೆಲ್ಲರನ್ನ ಕರ್ಕೊಂಡು ಹೋಗಿ ವಚನಾನಂದ ಅವರು ಅಮಿತ್ ಶಾ ಜೊತೆ ಮಾತನಾಡಿದ್ದಾರೆ, NIA ತನಿಖೆಗೆ ಒತ್ತಾಯ ಮಾಡಿದ್ದಾರೆ. ಒಂದು, ಅವರು ಈ ರೀತಿ ಈ ಹಂತದಲ್ಲಿ ಈ ವಿವಾದಕ್ಕೆ ಪದಾರ್ಪಣೆ ಮಾಡಿರೋದ್ರಿಂದ ಯಾಕೆ ಮಾಡಿದರು, ಅವ್ರಿಗೂ ಧರ್ಮಸ್ಥಳ ವಿವಾದಕ್ಕೂ ಏನು ಸಂಬಂಧ ಅನ್ನುವಂಥ ಪ್ರಶ್ನೆಗಳು ಉಟ್ಕೊಂಡಿದ್ದಾವೆ. ಇದ್ರ ಬಗ್ಗೆ ಬಹಳ ತೀಕ್ಷ್ಣವಾಗಿ BJPಯಿಂದ ಉಚ್ಚಾಟಿತಗೊಂಡಿರುವಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ ಮಾತಾಡಿದ್ದಾರೆ. ವಚನಾನಂದ ಸ್ವಾಮೀಜಿ ಅವರದೇ ಸಮುದಾಯ, ಅಂದರೆ ಪಂಚಮಸಾಲಿ ಸಮುದಾಯ, ಆ ಸಮಸ್ಯೆಯನ್ನೇ ಬಗೆಹರಿಸಿಲ್ಲ. ಪಂಚಮಸಾಲಿ ಸಮುದಾಯ ದಿವಾಳಿಯಾಗಿದೆ. ತನ್ನ ಸಮುದಾಯದ ಸಮಸ್ಯೆಯನ್ನು ಬಗೆಹರಿಸ್ತಿರುವಂತಹ ಈ ವಚನಾನಂದ ಸ್ವಾಮಿ ಹೋಗಿ ಧರ್ಮಸ್ಥಳ ವಿವಾದದ ಬಗ್ಗೆ ಯಾಕೆ ಮಾತಾಡ್ತಿದ್ದಾರೆ, ಅಲ್ಲೋಗಿ ಏನು ಮಾಡ್ತಾರೆ ಅನ್ನುವಂಥ ಪ್ರಶ್ನೆಗಳನ್ನು ಬಸವನಗೌಡ ಪಾಟೀಲ್ ಯತ್ನಾಳ್ ಎತ್ತಿದ್ದಾರೆ. ಅಷ್ಟೇ ಅಲ್ಲ, ವಚನಾನಂದ ಸ್ವಾಮೀಜಿ BY Vijayendra ಕಂಪನಿಯ ನಾಟಕಕಾರ ಅಂತ ಹೇಳಿದ್ದಾರೆ. ಹೋಗಿ ದೆಹಲಿಗೆ ಹೋಗಿ ನಾಟಕ ಮಾಡ್ತಿದ್ದಾರೆ. ಇವರು ಧರ್ಮಸ್ಥಳದ ಬಗ್ಗೆ ಮಾತನಾಡ್ತಿರೋದು ನಾಟಕ, ಅಮಿತ್ ಶಾ ಅವರನ್ನ ಭೇಟಿ ಮಾಡಿರೋದು ನಾಟಕ, ಅಲ್ಲಿ ಧರ್ಮ ರಕ್ಷಣೆ ಬಗ್ಗೆ ಮಾತನಾಡ್ತಿರೋದು ನಾಟಕ, ಸೌಜನ್ಯ ಬಗ್ಗೆ 10-12 ವರ್ಷದಿಂದ ಮಾತನಾಡದೇ ಇದ್ದಂತಹ ವಚನಾನಂದ ಸ್ವಾಮೀಜಿ ಈಗ ಅಲ್ಲೋಗಿ NIA ತನಿಖೆ ಬಗ್ಗೆ, ಹಿಂದೂ ಧರ್ಮದ ಬಗ್ಗೆ, ಸನಾತನ ಧರ್ಮದ ಬಗ್ಗೆ ಎಲ್ಲ ಮಾತಾಡ್ತಾರೆ. ಇವೆಲ್ಲ ಬರೀ ನಾಟಕ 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 ಅಂತೇಳಿ ಬಸವನಗೌಡ ಪಾಟೀಲ್ ಯತ್ನಾಳ್ ಹೇಳಿದ್ದಾರೆ. BY Vijayendra ಹತ್ರ ದುಡ್ಡು ತೆಗೆದುಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಆದಂಥ ವಿಷಯವನ್ನ ಬಸವನಗೌಡ ಪಾಟೀಲ್ ಯತ್ನಾಳ್ ಹೇಳಿದ್ದಾರೆ. ಅದೇನಪ್ಪಾ ಅಂತಂದ್ರೆ, BY Vijayendra ಧರ್ಮಸ್ಥಳದ ಬಗ್ಗೆ ಮಾತಾಡ್ತಿರೋದು ಕೂಡ ನಾಟಕನೇ. ಅವರು ಧರ್ಮಸ್ಥಳ ವಿವಾದವನ್ನು ಇಟ್ಕೊಂಡು ಯಾರನ್ನೋ ಟಾರ್ಗೆಟ್ ಮಾಡ್ತಿದ್ದಾರೆ, ಅದೇ ಕಾರಣಕ್ಕೋಸ್ಕರ NIA ತನಿಖೆ ಆಗಬೇಕು ಅಂತ ಹೇಳ್ತಿದ್ದಾರೆ. NIA ತನಿಖೆ ಆದರೆ ಇವ್ರು ಯಾರನ್ನ ಟಾರ್ಗೆಟ್ ಮಾಡ್ತಾರೆ ಅವ್ರ ಹೆಸರು ಬರುತ್ತೆ, ಬರಲಿ ಅನ್ನೋ ಕಾರಣಕ್ಕೋಸ್ಕರ NIA ತನಿಖೆಗೆ ಒತ್ತಾಯ ಮಾಡ್ತಿದ್ದಾರೆ. ಅವರು ಒತ್ತಾಯ ಮಾಡ್ತಿರೋದು ಅಷ್ಟೇ ಅಲ್ಲ, ಹಿಂಗೆ ಸ್ವಾಮೀಜಿಗಳನ್ನ ಎತ್ಕಟ್ಟಿ ಅವ್ರ ಕೈಲೂ ಕೂಡ ಒತ್ತಾಯ ಮಾಡಿಸ್ತಿದ್ದಾರೆ ಅಂತನ್ನೋ ಅರ್ಥದಲ್ಲಿ ಹೇಳಿದ್ದಾರೆ. ಆ ಯಾರನ್ನೋ ಟಾರ್ಗೆಟ್ ಅಂದರೆ ಯಾರಪ್ಪ ಅಂದರೆ BJPಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಮತ್ತು BS Yediyurappa ಅವರ ರಾಜಕೀಯವಾದ ಕಡು ವೈರಿ BL Santosh ಬಗ್ಗೆ. ಈ ಧರ್ಮಸ್ಥಳ ವಿವಾದವನ್ನು ಇಟ್ಕೊಂಡು BL Santosh ಅವರನ್ನ ಅಣಿಬೇಕು ಅನ್ನುವ ಕಾರಣಕ್ಕೋಸ್ಕರವೇ BY Vijayendra Vachanananda ಸ್ವಾಮಿಗಳನ್ನ ಮತ್ತೊಂದೊಂದಷ್ಟು ಜನ ಸ್ವಾಮೀಜಿಗಳನ್ನ ಎತ್ಕಟ್ಟಿ NIA ತನಿಖೆಗೆ ಒತ್ತಾಯ ಮಾಡ್ತಿದ್ದಾರೆ ಅನ್ನುವಂಥದ್ದು ಯತ್ನಾಳ್ ಅವರ ಮಾತಿನ ಅರ್ಥ. ಒಂದ್ಸಲ BL Santosh ಧರ್ಮಸ್ಥಳದ ವಿಷಯದಲ್ಲಿ ದೋಷಿ ಅಂತ ಗೊತ್ತಾದರೆ ಆಗ ಅವರು ರಾಜ್ಯ BJP ವಿಷಯಕ್ಕೆ ತಲೆ ಹಾಕಲ್ಲ, ಅದಾದ್ಮೇಲೆ ನಮ್ಮದೇ ಆಟ ಅನ್ನುವ ಕಾರಣಕ್ಕೋಸ್ಕರ BY Vijayendra at any cost BL Santosh ಅವರನ್ನ ಮಟ್ಟ ಹಾಕಬೇಕು, ಅಣಿಬೇಕು ಅನ್ನುವ ಕಾರಣಕ್ಕೋಸ್ಕರವೇ NIA ತನಿಖೆಗೆ ಒತ್ತಾಯ ಮಾಡ್ತಿದ್ದಾರೆ. ಅವರು ಒತ್ತಾಯ ಮಾಡ್ತಿರೋದಷ್ಟೇ ಅಲ್ಲ, ಬೇರೆಯವ್ರ ಮುಖಾಂತರವೂ ಕೂಡ ಒತ್ತಾಯ ಮಾಡಿಸ್ತಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಯತ್ನಾಳ್ ಹೇಳ್ತಿದ್ದಾರೆ. ಯತ್ನಾಳ್ ಮತ್ತು BY Vijayendra ಜಗಳ ಕೂಡ ಇವತ್ತು ನಿನ್ನೆದಲ್ಲ, ಬಹಳ ಹಿಂದಿಂದು. ಈ ಧರ್ಮಸ್ಥಳದ ವಿಷಯದಲ್ಲೂ ಕೂಡ ಯತ್ನಾಳ್ BY ವಿಜಯೇಂದ್ರಗೆ ಬಹಳ ಕಟುವಾದಂಥ ಪ್ರಶ್ನೆಗಳನ್ನು ಹಾಕಿದ್ದಾರೆ ಮತ್ತು ಕಟುವಾದ ಟೀಕೆಯನ್ನು ಮಾಡ್ತಿದ್ದಾರೆ. ಈ ಹೋಗಿ ಅಲ್ಲಿ ಪ್ರತಿಜ್ಞೆ ಮಾಡ್ತಿದ್ದಾರೆ, ಧರ್ಮಯಾತ್ರೆ ಮಾಡ್ತಿದಾರಲ್ಲ, ಅವರಲ್ಲಿ ಹೋಗಿ ಮಂಜುನಾಥನ ಬಳಿ ನಾನು ಮುಂದೆ ಭ್ರಷ್ಟ ಆಗಲ್ಲ ಅಂತ ಪ್ರಮಾಣ ಮಾಡಲಿ, ವಂಶಪಾರಂಪರ್ಯ ರಾಜಕಾರಣ ಮಾಡಲ್ಲ ಅಂತ ಪ್ರಮಾಣ ಮಾಡಲಿ ಅನ್ನುವ ಸವಾಲುಗಳನ್ನು ಎಸೆದಿದ್ದಾರೆ ಬಸವನಗೌಡ ಪಾಟೀಲ್ ಯತ್ನಾಳ್. ಆ ಮೂಲಕ BY Vijayendra ಭ್ರಷ್ಟ, ವಂಶಪಾರಂಪರ್ಯ ರಾಜಕಾರಣ ಮಾಡುವಂತಹ ನಾಯಕ ಅನ್ನುವಂಥದ್ದನ್ನು ಬಸವನಗೌಡ ಪಾಟೀಲ್ ಯತ್ನಾಳ್ ಹೇಳಿದ್ದಾರೆ.
BY Vijayendra ಬಹಳ ಉತ್ಸಾಹದಿಂದ ಧರ್ಮಯಾತ್ರೆ ಮಾಡ್ತೀನಿ ಅಂತ ಹೋಗಿ ಧರ್ಮಸ್ಥಳಕ್ಕೆ ಹೋಗಿ ಸೌಜನ್ಯ ಮನೆಗೆ ಹೋಗಿ ಮಾತಾಡಿದರು. ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿ ಅಂತೇಳಿ ಸೌಜನ್ಯ ತಾಯಿಗೆ ಕೇಳಿದರು. ಅದ್ರ ಬಗ್ಗೆ ಕೂಡ ಯತ್ನಾಳ್ ಹೇಳಿದ್ದಾರೆ. ನೀವ್ಯಾರು ಸೌಜನ್ಯ ತಾಯಿಗೆ ಸುಪ್ರೀಂ ಕೋರ್ಟ್ನ ವೆಚ್ಚವನ್ನು ಭರಿಸಲಿಕ್ಕೆ ಯಾವ ಕಾರಣಕ್ಕೋಸ್ಕರ ಭರಿಸ್ತೀರಿ ಅನ್ನುವಂಥ ಪ್ರಶ್ನೆ ಎಲ್ಲ ಮಾಡಿದ್ದಾರೆ. ಸೊ ಒಟ್ಟಿನಲ್ಲಿ ಧರ್ಮಸ್ಥಳ ವಿವಾದ ಈಗ BJP ಪಾಲಿಗೆನೆ ಬಿಸಿ ತುಪ್ಪಾಗಿ ಪರಿಣಮಿಸ್ತಾ ಇದೆ. ಅದರಲ್ಲೂ ಮುಖ್ಯವಾಗಿ BY Vijayendra ಪಾಲಿಗೆ. ಇಡೀ ವಿವಾದದಲ್ಲಿ ರಾಜಕೀಯ ಲಾಭ ಮಾಡಿಕೊಳ್ಬೇಕು ಅಂತ ಹೊರಟಿದ್ದಂತಹ BY ವಿಜಯೇಂದ್ರಗೆ ಈಗ ಧರ್ಮಸ್ಥಳ ವಿವಾದ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ. ಇದಿಷ್ಟು ಈಗಿನ ಅಪ್ಡೇಟ್. ವೀಕ್ಷಕರೇ, ವಿಡಿಯೋ ಇಷ್ಟ ಆದರೆ Bookanakere Diary subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.